ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣಕ್ಕಾಗಿ ದಿನಕ್ಕೊಂದು ತಿರುವು ಪಡೆದುಕೊಳ್ಳುತ್ತಿದ್ದು, ಪ್ರಗತಿಪರ ಹೋರಾಟಗಾರರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು.
ರಾಜ್ಯ ಪಟ್ಟಣದಲ್ಲಿ ಏನು ರಾಜ್ಯ ಹೆದ್ದಾರಿ ಹಾದು ಹೋಗಿದೆ ಮಲ್ಪೆ ಟು ಮೊಳಕಾಲ್ಮೂರು, ಇದು ವಿಸ್ತರಣೆ ಆಗ್ಬೇಕಂತೇಳಿ ಕಳೆದ ಎರಡು ವರ್ಷದಿಂದ ಅರವತ್ತೊಂಬತ್ತು ಅಡಿಗೆ ಮಾರ್ಕಿಂಗ್ ಮಾಡಿದ್ದಾರೆ. ಆದರೂ ಕೂಡ ಡಿ ಸಿ ಅವರು ಬಂದು ಅರವತ್ತೊಂಬತ್ತು ಅಡಿ ಹೊಡಿತೀವಿ ಅಂತೇಳಿ ಕಳೆದ ಮೂರು ತಿಂಗಳ ಹಿಂದೆ ಸಭೆ ಮಾಡಿದ್ರು. ಆ ಒಂದು ಸಭೆಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಪಟ್ಟಣದ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಅವತ್ತು ಮೀಟಿಂಗ್ ಮಾಡಿದ್ರು. ಆದರೂ ಕೂಡ ಪಟ್ಟಣದ ಕೆಲವು ಸರ್ಕಾರಿ ಬಿಲ್ಡಿಂಗ್ಗಳಿಗೆ ಮೂವತ್ತೆರಡು ಅಡಿ ಹೊಡಿಸಿದ್ದಾರೆ. ಅದೇ ರೀತಿಯಾಗಿ ಕೆಲವರಿಗೆ ಐವತ್ತು ಅಡಿ ಹೊಡಿಸಿದ್ದಾರೆ, ಇನ್ನು ಕೆಲವರು ಹಾಗೇ ಇದ್ದಾವೆ. ಹಂಗಾಗಿ ಮೂವತ್ತೆರಡು ಅಡಿ ಕೆಲವರು ಹೊಡ್ಕೊಂಡಾರೆ, ಕೆಲವರು ಐವತ್ತು ಹೊಡ್ಕೊಂಡಾರೆ. ಏನು ಸುಪ್ರೀಂ ಕೋರ್ಟ್ ಆದೇಶ ಎರಡ್ ಸಾವಿರದ ಎಂಟರಲ್ಲಿ ಆದೇಶ ಇದೆ, ಏನು ಅರವತ್ತೊಂಬತ್ತು ಅಡಿ ರಾಜ್ಯ ಹೆದ್ದಾರಿ ಹೊಡಿಬೇಕಂತ. ಆ ರಾಜ್ಯ ಹೆದ್ದಾರಿ ಹತ್ತು ಅರವತ್ತೊಂಬತ್ತು ಅಡಿ ಆಗಬೇಕು, ಇಲ್ಲದೇ ಇದ್ರೆ ನಾವು ಹೋರಾಟ ಮಾಡ್ತೀವಿ. ಈಗಾಗಲೇ ಬಹಳಷ್ಟು ಎಂಟತ್ತು ಜನ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿದ್ದಾರೆ. ಅದೇ ರೀತಿಯಾಗಿ ಬಹಳಷ್ಟು ಜನ ಕೈಕಾಲುಗಳು ಮುರ್ಕೊಂಡಿದ್ದಾರೆ, ಅಪಘಾತ ಆಗಿದ್ದಾವೆ. ಆದ್ರೂ ಕೂಡ ಏನು ಜಿಲ್ಲಾಡಳಿತ, ತಾಲೂಕು ಆಡಳಿತ ನಿರ್ಲಕ್ಷ್ಯ ವಹಿಸಿದೆ. ಅರವತ್ತೊಂಬತ್ತು ಅಡಿ ಪಟ್ಟಣದಲ್ಲಿ ಹಾದು ಹೋಗಿರ್ತಕ್ಕಂಥ ರಾಜ್ಯ ಹೆದ್ದಾರಿ ಅಗಲೀಕರಣ ಆಗಲೇಬೇಕು. ಬಹಳಷ್ಟು ಜನಕ್ಕೆ ಹಾನಿ ಆಗಿದೆ. ಇದು ಪಟ್ಟಭದ್ರ ಹಿತಾಸಕ್ತಿಗಳು, ಆ ಅಧಿಕಾರಿಗಳು, ಜ ಮತ್ತೆ ಏನು ಜನಪ್ರತಿನಿಧಿಗಳು ಸೇರಿ ಈ ಒಂದು ಅರವತ್ತೊಂಬತ್ತು ಅಡಿ ಹೊಡಿಲಿಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಇದು ಅರವತ್ತೊಂಬತ್ತು ಅಡಿ ಅಗಲೀಕರಣ ಆಗಲೇಬೇಕು ಅಂತೇಳಿ ಎಲ್ಲ ಸಂಘಟನೆಗಳು, ರೈತರು, ಮಹಿಳೆಯರು, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೇಳಿ ಸೇರಿ ನಾವು jagalur ಪಟ್ಟಣದ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಈ ಹೋರಾಟವನ್ನು ನಿರಂತರವಾಗಿ ಮುಂದುವರಿಸ್ತೇವೆ. ಅರವತ್ತೊಂಬತ್ತು ಅಡಿ ಆಗೋವರೆಗೆ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳಿ ಈ ಮಾತನ್ನು ಹೇಳ್.
ಇನ್ನು ಪ್ರತಿಭಟನಾಕಾರರು ತಾಲೂಕು ಕಚೇರಿಯ ಮುಂಭಾಗ ಪ್ರಗತಿಪರ ಹೋರಾಟಗಾರರು ಧರಣಿ ಸತ್ಯಾಗ್ರಹ ಮಾಡುವುದರಿಂದ ತಾಲೂಕಿನ ವಿಚಾರವಾದಿಗಳು, ತಾಲೂಕು ಹೋರಾಟಗಾರರು, ರೈತಪರ, ಕನ್ನಡ ಪರ, ಪ್ರಗತಿಪರ, ವಿದ್ಯಾರ್ಥಿ ಪರ ಹಾಗೂ ವಕೀಲರು ಬೀದಿಗಿಳಿದು ಸೋಮವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಪ್ರವಾಸಿ ಮಂದಿರದಿಂದ ಕಾಲ್ನಡಿಗೆ ಜಾಥಾದ ಮೂಲಕ ಹೊರಟ ಪ್ರತಿಭಟನಾಕಾರರು ಮಹಾತ್ಮ ಗಾಂಧಿ ವೃತ್ತ, ಅಂಬೇಡ್ಕರ್ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ತಾಲೂಕು ಕಚೇರಿವರೆಗೆ ಸಾಗಿ ಅನಿರ್ದಿಷ್ಟಾವಧಿ ಧರಣಿ ವಾಸ್ತವ್ಯ ಹೂಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ಕಾರಂತೆ ಸರ್ಕಾರ, ಆದೇಶಂತೆ ಆದೇಶ, ಬೇಕೇ ಬೇಕು. ಅರವತ್ತೊಂಬತ್ತು ಅಡಿ ರಸ್ತೆ ಅಗಲೀಕರಣ, ಅರವತ್ತೊಂಬತ್ತು ಅಡಿ ರಸ್ತೆ ಅಗಲೀಕರಣ. ಮಹಾಯೋಜನೆಯಂತೆ ಅರವತ್ತೊಂಬತ್ತು jagalur ತಾಲೂಕಿನ ನಾಗರಿಕರನ್ನು ವಂಚನೆ ಮಾಡುತ್ತೆ. ಹೇಳಿದ್ದು ಅರವತ್ತೊಂಬತ್ತು, ಹೇಳಿದ್ದು ಅರವತ್ತೊಂಬತ್ತು.
ಈ ದಿನ ಏನೋ ಅರವತ್ತೊಂಬತ್ತು ಅಡಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಮುಖಾಂತರ ನಾವು ಇವತ್ತು ಏನು ಪ್ರತಿಭಟನೆ ಮಾಡೋ ಮುಖಾಂತರ ಅಹೋರಾತ್ರಿ ಪ್ರತಿಭಟನೆಗೆ ನಾವು ಈ ತಾಲೂಕಾ ಮುಂಭಾಗ ನಿಂತಿದ್ವಿ. ಇವತ್ತು ಕುತ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಇದು ಉದ್ದೇಶ ಇಷ್ಟೇ, ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕಂದ್ರೆ, ಪಟ್ಟಣ ಅಭಿವೃದ್ಧಿ ಆಗ್ಬೇಕಂದ್ರೆ ಏನು ಸರ್ಕಾರದ ನಿಯಮ, ರಾಷ್ಟ್ರೀಯ ಹೆದ್ದಾರಿ ನಿಯಮಾವಳಿ ಪ್ರಕಾರ ಅರವತ್ತೊಂಬತ್ತು ಅಡಿ ರಸ್ತೆ ಅಗಲೀಕರಣ ಆಗ್ಬೇಕನ್ನೋ ನಮ್ಮ ಬೇಡಿಕೆ ಇತ್ತು. ಅದೇ ರೀತಿ ಜಿಲ್ಲಾಧಿಕಾರಿಗಳು ಕೂಡ ಮೀಟಿಂಗ್ ಮಾಡಿ ಅರವತ್ತೊಂಬತ್ತರ ರಸ್ತೆ ನಾವು ಅಗಲೀಕರಣ ಮಾಡ್ತೀವಿ ಅಂತ ಹೇಳಿ ಹೋಗಿದ್ರು. ಇದುವರೆಗೂ ಕೂಡ ಮೂರು ತಿಂಗಳಾದ್ರೂ ಬಂದು ಜಿಲ್ಲಾಧಿಕಾರಿಗಳು ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಬಂದು ಸಭೆ ಆಗಲಿ ಮತ್ತು ಯಾವುದೇ ಆಗಲಿ ಹೇಳಿಲ್ಲ. ಹಾಗಾಗಿ ನಾವು ಈ ಹೋರಾಟದ ಮುಖಾಂತರವಾಗಿ ಹೈಕೋರ್ಟಲ್ಲಿ ಪಿ ಎಲ್ ಸಲ್ಲಿಸುವುದರ ಮುಖಾಂತರ ಅದನ್ನು ಕೂಡ ನಾವು ಪಿ ಎಲ್ ಸಲ್ಲಿಸ್ತೀವಿ. ಅದೇ ರೀತಿ ಮುಂದುವರೆದ ಭಾಗವಾಗಿ ನಾವು ಹೋರಾಟವನ್ನು ಕೂಡ ರಸ್ತೆ ಅಗಲೀಕರಣ ಆಗೋವರೆಗೂ ಕೂಡ ನಾವು ಹೋರಾಟವನ್ನು ಅಹೋರಾತ್ರಿ ನಾವು ನಡೆಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇನ್ನು ಪ್ರತಿಭಟನಾಕಾರರು ಪಟ್ಟಣದಲ್ಲಿ ಅರವತ್ತೊಂಬತ್ತು ಅಡಿ ರಸ್ತೆ ಅಗಲೀಕರಣ ಮಾಡಬೇಕು ಎಂದು ಪಟ್ಟು ಹಿಡಿದು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಅರವತ್ತೊಂಬತ್ತು ಅಡಿ ಆಗ್ಬೇಕು ಅಂತಂದು ಈ ಹಿಂದೆ ಒಂಬತ್ತನೇ ತಾರೀಕಿನಂದು ನಾವು ಸ್ಟ್ರೈಕ್ ಮಾಡಿದ್ವಿ. ಆದ್ರೆ ಅಲ್ಲಿ ತಹಸೀಲ್ದಾರ್ ಮನವಿಗೆ ನಾವು ಒಪ್ಪಿ ಇಪ್ಪತ್ತಾರಕ್ಕೆ ಬರ್ತಾರಂತ ಮಾಡಿದ್ವಿ. ಆದ್ರೆ ಜಿಲ್ಲಾಧಿಕಾರಿಗಳು ಬರಲೇ ಇಲ್ಲ. ಇಲ್ಲಿ ಹೆದ್ದಾರಿ ಮಾಡ್ಬೇಕಾದಂತ ಸಂದರ್ಭದಲ್ಲಿ ಕೆಲವು ಕಡೆ ಮೂವತ್ತಡಿ ಇದೇ ಪಟ್ಟಣ ಪಂಚಾಯತಿಯವರು ಹೊಡ್ಕೊಂಡಿದ್ದಾರೆ, ಮತ್ತೆ ಶೆಲ್ಟರ್ ಹಾಕಿಸಿದ್ದಾರೆ. ಅದೊಂದು. ಎರಡನೇದ, ಇಲ್ಲಿ ಏನು ಗುತ್ತಿಗೆದಾರರ ಹೆಸರು ಆಗಿರ್ಲಿ, ಅವರ ಒಂದು ಅಮೌಂಟ್ ಆಗಿರ್ಲಿ, ಎಷ್ಟು ಅವಧಿಯಾಗಿ ಮಾಡ್ತಾರಂತ ಒಂದು ಬೋರ್ಡುನು ಸಹ ಇಲ್ಲ. ಅವರು ಅರವತ್ತೊಂಬತ್ತು ಅಡಿ ಅಂತ ಜಿಲ್ಲಾಧಿಕಾರಿ ಹೇಳಿ ಹೋಗಿದ್ರು ಕೂಡ ಈ ಬಗ್ಗೆ ಸ್ಪಷ್ಟೀಕರಣ ಇಲ್ಲ. ಹಾಗಾಗಿ ಅರವತ್ತೊಂಬತ್ತು ಅಡಿ ಆಗ್ಲೇಬೇಕು. ಇನ್ನು ಮುಂದಿನ ದಿನಗಳಿಗೂ ಹೋಗ್ತಾ ಇದೆ. ಸಾರ್ವಜನಿಕ ಉದ್ದೇಶದಿಂದ ನಾವು ಪಿಲ್ಲುನು ಹಾಕ್ತಾ ಇದ್ವಿ ಹೈಕೋರ್ಟಿಗೆ. ವಕೀಲರ ಸಂಘ ಇರೋದ್ರಿಂದ ಹೈಕೋರ್ಟಿಗೆ ನಾವು ಪಿಲ್ ಹಾಕಿ ಅಲ್ಲಿನೂ ಹೋರಾಟ ಮಾಡ್ತೀವಿ, ನಾವು ಇಲ್ಲಿನೂ ಜನಗಳಿಗೆ ಮನವರಿಕೆ ಮಾಡ್ತೀವಿ. ಈ ಮೂಲಕ ನಾವು ಅರವತ್ತೊಂಬತ್ತು ಅಡಿ ಅಗಲೀಕರಣ ಆಗ್ಲೇಬೇಕಂತಂದು ಎಲ್ಲರೂ ಸರ್ವ ಸಾರ್ವಜನಿಕವಾಗಿ ಎಲ್ಲ ಸಂಘಟನೆಗಳು ಬಂದರೆ ಇಲ್ಲಿ ಯಾವುದೇ ಪಕ್ಷ, ಜಾತಿ, ಧರ್ಮ ಯಾವುದೂ ಇಲ್ಲ. ಇಲ್ಲಿ ಅಭಿವೃದ್ಧಿ ಪೂರ್ವಕವಾಗಿ ಎಲ್ಲರೂ ಸಹಕರಿಸ್ರಿ ಅಂತ ಹೇಳ್ತೀವಿ ಸರ್.
ಈ ಸಂದರ್ಭದಲ್ಲಿ ರೈತ ಮತ್ತು ಕನ್ನಡಪರ ಹಾಗೂ ಪ್ರಗತಿಪರ ಹೋರಾಟಗಾರರು, ವಕೀಲರು, ವಿದ್ಯಾರ್ಥಿಪರ ಸಂಘಟನೆಗಳು ಸಾಥ್ ನೀಡಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.